ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನಾನು Soumya. Welcome to my Sowmya Mahi vlogs YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಸೊ ಮನೆಯಲ್ಲಿ ಮಾವಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಮನೆಯಲ್ಲಿ ಮಾವಿನ ಹಣ್ಣು ಕೂಡ ಇತ್ತು. ಸೊ ಮಧ್ಯಾಹ್ನ ಊಟಕ್ಕೆ ಹಾಗೆಯೇ ರಾತ್ರಿ ಊಟಕ್ಕೆ ಮಾವಿನ ಮಾವಿನ ಹಣ್ಣನ್ನು ಕಟ್ ಮಾಡೋದು, ತಿನ್ನೋದು ಇದೇ ಆಯಿತು. ಸೊ ಊಟಕ್ಕೆ ಆವಾಗವಾಗ ಮಧ್ಯಾಹ್ನ ಆಗಿರ್ಬೋದು ಅಥವಾ ಸಂಜೆ ಆಗಿರ್ಬೋದು ಮಾವಿನ ಹಣ್ಣು ಇರಲೇಬೇಕು. ಸೊ ಹಾಗಿದ್ರೇ ಊಟ ಕಂಪ್ಲೀಟ್ ಆಗೋದು ಅನ್ನಿಸ್ಬಿಟ್ಟಿದೆ ಈ ಕಾಲದಲ್ಲಂತೂ. ಅದು ಸೀಸನ್ ಇರೋವರೆಗೆ ಮಾತ್ರ, ಆಮೇಲೆ ನಾವು ಬೇಕು ಅಂದರೂ ಸಿಗೋದಿಲ್ಲ. ಸೊ ತುಂಬಾ ಚೆನ್ನಾಗಿದೆ ಮಾವಿನ ಹಣ್ಣು, ತುಂಬಾ ರುಚಿಯಾಗಿದೆ. ಸೊ ಅದನ್ನು ಇವಾಗ ಕಟ್ ಮಾಡ್ಕೊಳ್ತಾ ಇದ್ದೀನಿ ಊಟಕ್ಕೆ ಅಂತ. ನಮ್ಮ ಅಜ್ಜಿ ಮನೇಲಿ ಮರ ಇತ್ತು, ಮಾವಿನ ಮರ ಅಂತ ತೋರಿಸಿದ್ನಲ್ಲ ನೋಡಿ, ಆ ಮಾವಿ ಆ ಮರದ ಮಾವಿನ ಹಣ್ಣುಗಳು ತುಂಬಾ ಸಿಹಿಯಾಗಿದೆ. ಸೊ ಇಲ್ಲಿ ಹಸ್ಬೆಂಡ್ ಮನೇಲೂ ಕೂಡ ಮಾವಿನ ಮರ ಇದೆ, ಆದರೆ ಆ ಮಾವಿನ ಹಣ್ಣು ಸ್ವಲ್ಪ ಸಿಪ್ಪೆ ಅಂದರೆ ಸಿದ್ರ ಸಿದ್ರ ಸಿಗುತ್ತೆ ಒಳಗಡೆ. ಸೊ ಮಾವಿನ ಹಣ್ಣಲ್ಲಿ. ಸೊ ಇದಂತೂ ತುಂಬಾ ಚೆನ್ನಾಗಿದೆ, ರಸ್ಪುರಿ ಮಾವಿನ ಹಣ್ಣಿನ ಥರ ತುಂಬಾ ಟೇಸ್ಟಾಗಿದೆ. ನನಗೆ ತುಂಬ ಇಷ್ಟ ಆಯಿತು. ಈ ಸರಿ ನನ್ನ ಹಸ್ಬೆಂಡ್ ಮನೇಲಿ ಯಾಕೋ ಮಾವಿನ ಮರದಲ್ಲಿ ಸರಿಯಾಗಿ ಮಾವಿನ ಹಣ್ಣು ಬಿಟ್ಟಿಲ್ವಂತೆ. ಸೊ ಹೋಗಿ ನೋಡ್ಕೊಂಡು ಬಂದು ಹೇಳಿದರು ನನಗೆ ಅತ್ತೆ. ಸೊ ಅದರಿಂದ ಸರಿ ಹೋಗಲಿ ಬಿಡಿ, ನೆಕ್ಸ್ಟ್ ಇಯರ್ ಬಿಡುತ್ತೋ ಏನೋ ನೋಡೋಣ ಅಂತ ನಾನು ಕೂಡ ಸುಮ್ಮನಾದೆ. ಸೊ ನನಗೆ ಮಾವಿನ ಹಣ್ಣು ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಈ ರಸಪುರಿಯಾದಂಥ ಸಿಹಿಯಾದ ಮಾವಿನ ಹಣ್ಣು ಅಂದರೆ ತುಂಬಾ ಇಷ್ಟ. ನಮ್ಮ ಗಿಡದಲ್ಲಿ ನಮ್ಮ ಮರದಲ್ಲಿ ಬೆಳೆದು ಬೆಳೆದಿರ್ತಕ್ಕಂಥ ಮಾವಿನ ಹಣ್ಣು ಅಂದರೆ ಇನ್ನೂ ಇಷ್ಟ. ಯಾಕಂದರೆ ಹೊರ್ಗಡೆ ನಾವು ಅಂದರೆ ಅದಕ್ಕೆ ಪೌಡರೆಲ್ಲ ಹಾಕ್ತಾರೆ ಹಣ್ಣು ಮಾಡೋದಕ್ಕೆ, ಹಾಗೆ ಹೀಗೆ ಅಂತ ಹೇಳ್ತಾರೆ ಅಲ್ವಾ. ಸೊ ನನಗೆ ಅದಕ್ಕೆ ಹೊರ್ಗಡೆ ತರೋದು ಅಷ್ಟೊಂದು ಇಷ್ಟ ಆಗೋಲ್ಲ. ನಾನು ಅಮ್ಮನ ಮನೆಗೆ ಬಂದಿದ್ದೀನಿ. ಸೊ ಅಮ್ಮನಿಗೆ ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿ ಅಮ್ಮನ ಮನೆಗೆ ಬ ಕೂಡ ಬಂದೆ. ನೋಡಿ, ಕಿಚನೆಲ್ಲ ಸ್ವಲ್ಪ ಅಮ್ಮನಿಗೆ ಹುಷಾರಿಲ್ಲ ಅಲ್ವಾ, ಸೊ ಅದರಿಂದ ಕ್ಲೀನ್ ಮಾಡಿ ನೋಡಿ ಒಂದು ಕಡೆಯಿಂದ ಕಿಚನೆಲ್ಲ ಕ್ಲೀನ್ ಮಾಡಿದ್ದೀನಿ. ಸೊ ಅದನ್ನು ನೋಡಿ ಇವಾಗ ನಿಮ್ಗೆ ತೋರಿಸ್ತಾ ಇದ್ದೀನಿ. ಬೆಳಗ್ಗೆಯಿಂದನೇ ಇಲ್ಲಿ ಲಾಗ್ನ ಶುರು ಮಾಡ್ಕೊಂಡಿದ್ದೆ. ಸೊ ಅಡುಗೆ ಮನೇನ ಸಹ ಸ್ವಲ್ಪ ಕ್ಲೀನ್ ಮಾಡಿ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿ ಇಟ್ಕೊಂಡು ಹಾಗೆಲ್ಲ ಗ್ಯಾಸ್ ಕೌಂಟರ್ ಟಾಪೆಲ್ಲ ಕ್ಲೀನ್ ಮಾಡಿದೆ. ಇವಾಗ ನೈಟ್ ಆಗಿದೆ, ಸಿಂಪಲಾಗಿ ಏನಾದರೂ ಮಾಡೋಣ ಅಂತ ಹೇಳಿ ಇಲ್ಲಿ ವೆಜಿಟೇಬಲ್ ಪಲಾವ್ ಮಾಡೋಣ ಸಿಂಪಲಾಗಿ ಅಂತ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕ್ಯಾರೆಟು ಬೀನ್ಸು ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ, ಹಾಗೆ ಟೊಮೊಟೊ ಹಾಗೆಯೇ ರೈಸ್ ಕೂಡ ಇಟ್ಕೊಂಡಿದ್ದೀನಿ, ಹಾಗೆಯೇ ಈರುಳ್ಳಿ ಹಸಿರು ಮೆಣಸಿನ್ಕಾಯಿ ಕೂಡ ಇಟ್ಕೊಂಡಿದ್ದೀನಿ. ಸ್ಟವ್ ಮೇಲೆ ಈಗ ಕುಕ್ಕರ್ನ ಇಟ್ಕೊಂಡು ಸಿಂಪಲಾಗಿ ಅಂದರೆ ಸಿಂಪಲಾಗಿ ಮನೇಲೇ ಇರುವಂಥ ತರಕಾರಿಗಳನ್ನ ಉಪಯೋಗಿಸ್ಕೊಂಡು ಯಾವುದೇ ಜಾಸ್ತಿ ಮಸಾಲೆ ಏನೂ ಹಾಕ್ದೇನೆ ಸಿಂಪಲಾಗಿ ಒಂದು ಕಾಲು ಗಂಟೇಲಿ ಮಾಡ್ಕೋಬೋದು ಈ ಪಲಾವ್ನ. ಅದನ್ನೇ ಯಾವ ಥರ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ ಬನ್ನಿ.
ಮೊದಲಿಗೆ ನೋಡಿ ಇಲ್ಲಿ ಸಾಸಿವೆ ಕಾಳು, ಚಕ್ಕೆ, ಲವಂಗ ಎಲ್ಲ ಎತ್ತಿಟ್ಕೊಳ್ತಾ ಇದ್ದೀನಿ ಅಮ್ಮನ ಮನೇಲಿ. ಇದನ್ನು ಕೂಡ ಕ್ಲೀನ್ ಮಾಡಿ ಜೋಡಿಸಿ ಎತ್ತಿಟ್ಕೊಳ್ತಾ ಇದ್ದೀನಿ ನೋಡಿ. ಚಕ್ಕೆ, ಲವಂಗ, ಹಾಗೆಯೇ ಪಲಾವ್ ಎಲೆ, ಮಸಾಲ ಸ್ಪೈಸೈ ಸ್ಪೈಸಸ್ ಐಟಮ್ಗಳೆಲ್ಲ ಕೂಡ ಇದೆ. ಸೊ ಅದನ್ನು ಇವಾಗ ಎತ್ತಿಟ್ಕೊಳ್ತಾ ಇದ್ದೀನಿ. ಇವಾಗ ಕುಕ್ಕರ್ಗೆ ನೋಡಿ ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ಪೈಸಸ್ ಐಟಮ್ಗಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಪಲಾವ್ ಎಲೆ, ಚಕ್ಕೆ, ಮೊಗ್ಗು, ಲವಂಗ ಎಲ್ಲ ಸೇರಿಸ್ಕೊಂಡು ಈರುಳ್ಳಿನ ಹಾಕ್ಕೊಂಡು ಹಸಿರು ಮೆಣಸಿನ್ಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ ಒಂದೆರಡು. ಇವಾಗ ಈರುಳ್ಳಿನ ಚೆನ್ನಾಗಿ ಕಲರ್ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಈರುಳ್ಳಿನ ಚೆನ್ನಾಗಿ ಬಾಡಿಸ್ಕೊಳ್ಬೇಕಾಗುತ್ತೆ ಎಣ್ಣೆಯಲ್ಲಿ. ಹಾಗೆಯೇ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಂಡು ಇವಾಗ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಈರುಳ್ಳಿನ. ಸೊ ಅಮ್ಮನಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಸೊ ನೋಡೋಕೆ ಅಂತ ಬಂದೆ. ಹಾಗೆಯೇ ನಮ್ಮ ಅಮ್ಮಂಗೆ ಏನಾದರೂ ಹುಷಾರಿಲ್ಲ ಅಂದರೆ ನನಗೆ ತುಂಬಾ ಬೇಜಾರಾಗುತ್ತೆ. ಯಾಕಂದರೆ ಯಾವಾಗಲೂ ಚೆನ್ನ ಚೆನ್ನಾಗಿ ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳುವಂಥ ಜೀವ ಅದು. ಅದಕ್ಕೆ ಏನಾದರೂ ಹುಷಾರು ತಪ್ಪಿದ್ರೆ ತುಂಬಾ ನನಗೆ ಮನಸ್ಸಿಗೆ ಬೇಜಾರಾಗುತ್ತೆ. ಅಂದರೆ ನಮ್ಮ ಅಮ್ಮಂಗೆ ಹುಷಾರು ತಪ್ಪೋದೇ ರೇರು, ಅಂದರೆ ಜಾಸ್ತಿ ಆ ಥರ ಹುಷಾರು ತಪ್ಪಿ ಬೀಳೋದಾಗಲಿ ಅಥವಾ ನನ್ನ ಕೈಯಲ್ಲಿ ಆಗಲ್ಲ ಅನ್ನೋದಾಗಲಿ ಅವ್ರ ಹತ್ರ ಇಲ್ಲವೇ ಇಲ್ಲ. ಯಾವಾಗಲೂ ಕೆಲಸ ಮಾಡ್ತಾನೇ ಇರ್ತಾರೆ. ಸೊ ಅದಕ್ಕೋಸ್ಕರ ಅಮ್ಮಂಗೆ ಅಂತ ಸ್ಪೆಷಲಾಗಿ ನಾನು ಇವತ್ತು ಪಲಾವ್ನ ಮಾಡ್ತಾಯಿದ್ದೀನಿ. ಸೊ ತುಂಬಾ ಖುಷಿ ಇದೆ ನೋಡಿ. ಇವಾಗ ಈರುಳ್ಳಿ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಟೊಮೊಟೊನ ಸೇರಿಸ್ಕೊಳ್ತಾ ಇದ್ದೀನಿ. ಟೊಮೊಟೊನ ಸೇರಿಸ್ಕೊಂಡು ಸ್ವಲ್ಪ ಹೊತ್ತು ಬಾಡಿಸ್ಕೊಳ್ಬೇಕು. ನೋಡಿ, ನಾನು ಫೋನನ್ನು ಕೈಯಲ್ಲೇ ಇಟ್ಕೊಂಡಿರೋದ್ರಿಂದ ಈ ಥರ ಪ್ರಾಬ್ಲಮ್ ಆಗಿದೆ ನೋಡಿ. ನಾನು ಟ್ರೈಪೋಡ್ ತಂದಿಲ್ಲ ಇಲ್ಲಿ. ಸೊ ಕೈಯಲ್ಲೇ ಫೋನನ್ನು ಇಟ್ಕೊಂಡು ವೀಡಿಯೋ ಮಾಡಿಕೊಂಡು ಇಲ್ಲಿ ಪಲಾವ್ನ ಮಾಡ್ತಾಯಿದ್ದೀನಿ. ಸೊ ನನಗೆ ಹಾಕಿದ ತಕ್ಷಣ ಸಾಮಾನುಗಳನ್ನ ಎಲ್ಲೆಲ್ಲಿ ಇರಬೇಕು ಆ ಸಾಮಾನುಗಳನ್ನ ಮೊದಲು ಎಲ್ಲಿಟ್ಟಿದ್ದೆ ಅಲ್ಲಿಗೆ ಸೇರಿಸ್ಬೇಕು. ಆ ಜಾಗಕ್ಕೆ ಸೇರಿಸ್ಬಿಟ್ರೇ ನನಗೊಂಥರ ಸಮಾಧಾನ. ಅದಕ್ಕೆ ನೋಡಿ ಸ್ಪೈಸಸ್ ಐಟಮ್ಗಳನ್ನ ಎತ್ಕೊಂಡಿದ್ದೆ ಅಲ್ವಾ, ಅದನ್ನು ಇವಾಗ ಆ ರ್ಯಾಕ್ಗೆ ಮತ್ತೆ ಜೋಡಿಸ್ಕೊಳ್ತಾ ಇದ್ದೀನಿ. ಸಾಸಿವೆ ಕಾಳು ಎಲ್ಲ ತಗೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಇವಾಗ ಜೋಡಿಸ್ಕೊಳ್ತಾ ಇದ್ದೀನಿ. ಸೊ ನೋಡಿ ಹಾಗೆಯೇ ಇಲ್ಲಿ ಚೆನ್ನಾಗಿ ಟೊಮೊಟೊನ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆಯೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಖಾಲಿಯಾಗಿತ್ತು ಮನೇಲಿ. ಸೊ ಪ್ಯಾಕೆಟ್ ಇದೆ ಅಂದ್ಕೊಂಡೆ ನಾನು, ಆದರೆ ಇರಲಿಲ್ಲ. ಅದಕ್ಕೆ ಶುಂಠಿನ ಇಲ್ಲಿ ಎತ್ಕೊಳ್ತಾ ಇದ್ದೀನಿ. ಸೊ ಹಾಗೆಯೇ ರುಬ್ಬ ಹಾಕೋಣ ಶುಂಠಿನ ಅಂತ ಹೇಳಿ ಒಂದು ಸ್ವಲ್ಪ ಶುಂಠಿನ ಇವಾಗ ಎತ್ಕೊಂಡಿದ್ದೀನಿ. ನೀಟಾಗಿ ನೀರಲ್ಲಿ ವಾಶ್ ಮಾಡಿಕೊಂಡು ಇವಾಗ ಶುಂಠಿನ ಹಾಂ ಇವಾಗ ನೋಡಿ ಚೆನ್ನಾಗಿ ಶುಂಠಿನ ಜಜ್ಕೊಳ್ತಾ ಇದ್ದೀನಿ ಚೆನ್ನಾಗಿ.
ಸಿಂಪಲ್ಲಾಗಿ ಶುಂಠಿನ ಜಜ್ಜಿ ಹಾಕ್ತಾಯಿದ್ದೀನಿ, ಪೇಸ್ಟ್ ಏನೂ ಮಾಡ್ತಾಯಿಲ್ಲ ಮಿಕ್ಸಿಯಲ್ಲಿ. ಸಿಂಪಲ್ಲಾಗೆ ಮಾಡ್ದೋ ಮಾಡೋದ್ರಿಂದ ಪಲಾವು. ಸೊ ಅಪ್ಪ ಅಮ್ಮಂಗೆ ನನಗೆ ಅಷ್ಟೇ ಒಂದು ಮೂರು ನಾ ಮೂರು ಜನಕ್ಕೆ ಮಾಡೋದ್ರಿಂದ ಸಿಂಪಲ್ಲಾಗಿ ಇಲ್ಲಿ ಮಾಡ್ಕೊಳ್ತಾಯಿದ್ದೀನಿ. ಶುಂಠಿ ಹಾಕ್ಕೊಂಡು ನೋಡಿ ಚೆನ್ನಾಗಿ ಇವಾಗ ಫ್ರೈ ಮಾಡ್ಕೊಳ್ತಾಯಿದ್ದೀನಿ. ಮನೇಲಿ ಯಾರಿಗಾದ್ರೂ ಹುಷಾರಿಲ್ಲ ಅನ್ನೋ ಟೈಮಲ್ಲಿ ನಾನೇನು ಮಾಡ್ತೀನಿ ಅಂದರೆ ಈ ಥರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ. ಅಂದರೆ ಕೋಲ್ಡ್ ಏನಾದರೂ ಆಗಿದ್ದರೆ ಈ ಥರ ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಸ್ವಲ್ಪ ಜಾಸ್ತಿ ಹಾಕಿ ಕಫ ಹೋಗುತ್ತೆ ಅಲ್ವಾ, ಸೊ ಅದರಿಂದ. ಸೊ ನೋಡಿ ಇವಾಗ ತರಕಾರಿಗಳನ್ನ ಹಾಕ್ಕೊಂಡಿದ್ದೀನಿ. ತರಕಾರಿ ಅಂದರೆ ಏನಿಲ್ಲ, ಕ್ಯಾರೆಟು ಬೀನ್ಸು ಹಾಗೆ ಸ್ವಲ್ಪ ಕ್ಯಾಪ್ಸಿಕಮ್ ಅಷ್ಟೇ. ಸೊ ಅಷ್ಟನ್ನು ಹಾಕ್ಕೊಂಡು ಇಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ಪಲಾವ್ ಮಸಾಲ ಇತ್ತು ಮನೇಲಿ, ಸೊ ಅದರಿಂದ ಸ್ವಲ್ಪ ಪಲಾವ್ ಮಸಾಲಾನ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಇವಾಗ ಅಕ್ಕಿನ ನೆನೆ ಹಾಕಿದ್ದೆ ಅಲ್ವ ನಾನು, ಅದನ್ನು ತೊಳೆದು ಇಟ್ಕೊಂಡಿದ್ದೆ ನೀರಲ್ಲಿ ಚೆನ್ನಾಗಿ. ಇವಾಗ ಅಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ಅಕ್ಕಿನ ಸೇರಿಸ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡಾದಮೇಲೆ ಅದಕ್ಕೆ ನೀರನ್ನು ಸೇರಿಸ್ಬೇಕು. ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ತರಕಾರಿ ಹಾಗೆಯೇ ಅಕ್ಕಿ ಎಲ್ಲವುಗಳನ್ನ ಮಿಕ್ಸ್ ಮಾಡ್ಕೊಂಡು ಇವಾಗ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಒಂದು ಲೋಟಕ್ಕೆ ಒಂದು ಎರಡು ಲೋಟ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಸೋನಾ ಮಸೂರಿ ರೈಸ್ನ ತಗೊಂಡಿದ್ದೆ. ನೀವು ನಿಮ್ಮ ಅಳತೆ ಪ್ರಕಾರ ಯಾವ ರೈಸ್ ತಗೊಂಡಿರ್ತೀರೋ ಅದರ ಪ್ರಕಾರ ನೀರನ್ನು ಸೇರಿಸ್ಕೊಳ್ಳಿ. ನೋಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಇಲ್ಲಿ ಅಚ್ಚ ಖಾರದ ಪುಡಿನ ಸೇರಿಸ್ಕೊಳ್ಬೇಕು. ಸೊ ಅದಕ್ಕೋಸ್ಕರ ಇಲ್ಲಿ ಅಚ್ಚ ಖಾರದ ಪುಡಿನ ಸೇರಿಸ್ಕೊಳ್ತೀನಿ, ಸ್ವಲ್ಪ ಖಾರ ಖಾರವಾಗಿರಲಿ ಅಂತ. ಒಂದು ಚಮಚದಷ್ಟು ಅಚ್ಚ ಖಾರದ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ಒಂದು ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ತುಪ್ಪನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಟೈಮ್ ಇಲ್ಲ ಅಥವಾ ಎಲ್ಲಾದರೂ ಹೊರ್ಗಡೆ ಹೋಗಬೇಕು ಅಥವಾ ಅರ್ಜೆಂಟಾಗಿ ಮನೇಲೇ ಈ ಥರ ಮಾಡ್ಕೋಬೇಕು ಅಂದರೆ ಸಿಂಪಲಾಗಿ ನೀವು ಈ ಥರ ಪಲಾವ್ನ ಟ್ರೈ ಮಾಡ್ಬೋದು. ತುಂಬಾ ರುಚಿಯಾಗಿ ಕೂಡ ಇರುತ್ತೆ, ಹಾಗೆಯೇ ಕ್ವಿಕ್ಕಾಗಿ ಮಾಡ್ಕೋಬಹುದು. ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಅಕ್ಕಿ ತರಕಾರಿಗಳು ಎಲ್ಲವುಗಳನ್ನ ಕೂಡ. ನೋಡಿ ಇವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ಕೊಳ್ಬೇಕು. ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಕೊಂಡು ಒಂದು ಎರಡು ವಿಸಲ್ ಕೂಗಿಸ್ಕೊಂಡ್ರೆ ಸಾಕು.
ನಾವು ಚಿಕ್ಕವರಿದ್ದಾಗ ಅಮ್ಮನ ಕೈ ತುತ್ತು ತಿಂದು ಬೆಳೆದಿರ್ತೀವಿ. ಅಂದರೆ ಅಮ್ಮ ಮಾಡಿರ್ತಕ್ಕಂಥ ಅಡುಗೆಗಳನ್ನ ತಿಂದು ಬೆಳೆದಿರ್ತೀವಿ. ಅದೇ ಥರ ನಾವು ದೊಡ್ಡವರಾಗಿ ನಮ್ಮ ಅಮ್ಮನಿಗೆ ನಾವು ನಮ್ಮ ಕೈ ತುತ್ತನ್ನು ತಿನ್ನಿಸ್ಬೇಕು ಅನ್ನೋ ಟೈಮಲ್ಲಿ ನಮ್ಮನ್ನು, ಅಂದರೆ ಹೆಣ್ಮಕ್ಳಾಗಿರೋದ್ರಿಂದ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸ್ಬಿಡ್ತಾರೆ. ಅಂತ ಯಾವಾಗಲಾರು ಈ ಥರ ಅವಕಾಶಗಳು ಸಿಕ್ಕಿದಾಗ ನಾವು ರುಚಿ ರುಚಿಯಾಗಿ ನಮ್ಮ ಅಮ್ಮನ್ನ ಕೂರಿಸಿ ಈ ಥರನ ಅಡುಗೆಗಳನ್ನ ಮಾಡಿ ಹಾಕೋದಂದರೆ ನನಗೆ ತುಂಬ ಇಷ್ಟ. ವಿಸಲ್ ಸಹ ಬಿಟ್ಟಿದೆ. ಇವಾಗ ಯಾವ ಥರ ಬಂದಿದೆ ನೋಡೋಣ ಬನ್ನಿ. ನಮ್ಮ ನಮ್ಮ ಸಿಂಪಲ್ ಪಲಾವ್ ನೋಡಿ. ಫೋನನ್ನು ಒಂದೇ ಕೈಯಲ್ಲಿ ಇಟ್ಕೊಂಡು ವೀಡಿಯೋ ಮಾಡೋದ್ರಿಂದ ತುಂಬಾ ಕಷ್ಟ ಆಗ್ತಿದೆ. ಸೊ ನೋಡಿ, ಇವಾಗ ಆಗಿದೆ ನಮ್ಮ ಸಿಂಪಲ್ ಆಗಿರುವಂಥ ಪಲಾವ್ ರೆಡಿಯಾಗಿದೆ. ನಮ್ಮಮ್ಮ ಹೇಳೋರು ಯಾವಾಗ್ಲೂ ಅಡುಗೆಗಳನ್ನ ಮಾಡಬೇಕಾದ್ರೆ ಕಷ್ಟಪಟ್ಟು ಮಾಡೋದಕ್ಕಿಂತ ಇಷ್ಟಪಟ್ಟು ಮಾಡು, ಹಾಗಾದರೆ ಅಡುಗೆ ಸಹ ರುಚಿಯಿಂದ ಕೂಡಿರುತ್ತೆ ಅಂತ. ಇವಾಗ ಟೇಸ್ಟ್ ಯಾವ ಥರ ಬಂದಿದೆ ಅಂತ ನೋಡಬೇಕಷ್ಟೆ. ತುಂಬಾ ಫ್ಲೇವರ್ ಘಮ ಬರ್ತಾ ಇದೆ ಮೂಗ್ಗೆನೆ. ಸೊ ಟೇಸ್ಟ್ ನೋಡಬೇಕಷ್ಟೇ. ಇವಾಗ ಅಪ್ಪಂಗೆ, ಅಮ್ಮಂಗೆ, ಹಾಗೆಯೇ ನನಗೂ ಕೂಡ ಇವಾಗ ತಟ್ಟೆಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲಾಗಿ ಈ ಥರ ಪಲಾವ್ನ ನೀವು ಮನೇಲೇ ಮಾಡ್ಕೋಬಹುದು, ತುಂಬಾ ಈಸಿಯಾಗಿ ಮಾಡ್ಕೋಬೋದು. ನಮ್ಮ ಮನೇಲಿ ಏನು ತರಕಾರಿ ಇದೆಯೋ ಅದನ್ನು ಉಪಯೋಗಿಸ್ಕೊಂಡಷ್ಟೇ ಸಿಂಪಲಾಗಿ ಈ ಥರ ಪಲಾವ್ನ ಟ್ರೈ ಮಾಡ್ಬೋದು. ತುಂಬಾ ರುಚಿಯಾಗಿತ್ತು ಪಲಾವು. ಹಾಗೆಯೇ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡೋ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you.